ಹತ್ತಿನ ಅವಳು ಹತ್ತಿನ ಹತ್ತಿನ ಒಂದು ಬ್ಯಾರಿಕೇಡ್ ವ್ಯವಸ್ಥೆ ಮಾಡ್ರು, ಟ್ರೈಪಾಡ್ ಹಾಕಿ. ಸಾಕ್ರಿ, ಏಟ್ ತೋರಿಸ್ತೀರಿ.
ಪೊಲೀಸರು ನೋಡ್ರಪ್ಪ, ಕಲ್ ನೋಡ್ರಿ ಎಷ್ಟ್ ಮಂದಿ. ರವಿಕುಮಾರ್ ಬಂದ್ರೆ ಇಷ್ಟ್ ಜನ ಪೊಲೀಸರು. ಏನ್ ಏನ್ ಆದೇಶ ಅದ್ ನಿಮಗ್ ನಮ್ಗ್ ಗೊತ್ತಿಲ್ಲ. ಎಲ್ಲ ಎಲ್ಲ ಬಂದ್ರೆ ಹಿಂಗೆ ಮಾಡ್ತೀರಿ. ಏನ್ ಅವ್ರು ಆತಂಕವಾದಿಯಾರ, ದೇಶಾಭಿಮಾನಿ ಅದಾರ ಅವರು ರವಿಕುಮಾರ್ ಅವರು. ಈದ್ಗಾ ಮೈದಾನದಾಗ ಭಾರತ ಧ್ವಜ ಏರ್ಸೋ ಸಲಕ್ ಹೋರಾಟ ಮಾಡಿ ಕೈಕಾಲ್ ಮುರ್ಕೊಂಡವ್ರ ಅದಾರ ಅವರು. ಆ ರವಿಕುಮಾರ್ ಬಂದ್ರೆ ಈ ನಮನ ಏನ್ ಆತಂಕವಾದಿ ಅದಾರ ಪೊಲೀಸ್. ಈ ನಮನ ಬಂದ್ ನಿಂತ್ರಿ ಏನ್ರಿ? ಈ ವ್ಯಾನ್ಗಳು ಇದು ಎದಕ್ಕ ನಂಗೆ ಗೊತ್ತಾಗಲ್ಲ. ಏ ಏನ್ ನಡ್ದದ ಇಲ್ಲಿ ಗೊತ್ತಿಲ್ಲ ನಮಗ. ಹೇಳ್ರಿ ಏನಾರ ಮತ್ತ ಸಿ ಟಿ ರವಿ ಸಿತ್ತನು ಈ ರವಿಕುಮಾರ್ಗನು ಸುತ್ತಾಡ್ಸೋರ್ ಇದ್ರಿ ಏನ್ ನೀವು? ನಮ್ಗ್ ಗೊತ್ತಾಗ್ಬೇಕ್ ಮತ್ತ ಇಲ್ಲಿ ಏನ್ ನಡ್ದ ಕರ್ನಾಟಕದಾಗ. ಅಲ್ರಿ ಏನ್ ನಡ್ದ? ಎಷ್ಟ್ ಮಂದಿ ಪೊಲೀಸರು ಏನ್ ಆತಂಕವಾದಿ ಅದಾರ ಇಲ್ಲಿ ರವಿಕುಮಾರ್? ಏನ್ ಪೊಲೀಸರ್ರಿ
ಅಲ್ಲ, ಇಲ್ಲಿ ಬಂದ್ರೆ ಆತದ್ದು ಯಾರಿಗೆ ಕಾಣತ್ತೆ?
ಅಲ್ಲಿ ನಂಗೆ ಅದೇ ಅರ್ಥ ಆಗಲ್ದು. ಒಬ್ಬ ಶಾಸಕರು ಅವ್ರು ಇಲ್ಲಿ ಕರೆದ್ರ ಬಂದಾರ. ಹಾ, ಕಾನೂನು ಕಾನೂನಿಗೆ ಮನ್ನಣೆ ಕೊಟ್ಟವ್ರು ಬಂದಾರ ಇಲ್ಲಿ. ಇಲ್ಲಿ ನೋಡಿದ್ರು ಪೊಲೀಸರು ಅಬ್ಬಬ್ಬಬ್ಬಬ್ಬ ಯಾರ್ದ್ರಿ ಇದು ನೇತೃತ್ವ?
ಅಲ್ಲ, ಇಲ್ಲಿ ಇಬ್ರು ಎಂ ಎಲ್ ಸಿ, ಇಬ್ಬರು ಶಾಸಕರು, ಇಬ್ಬರು ಮಾಜಿ ಶಾಸಕರು.
ಹಾ, ಇಸ್ ಮಂದಿ ಶಾಸಕರು
ಅವ್ರಿಗೇನೋ ಡೌಟ್ ಇದ್ದಿರ್ಬೋದು ನೋಡಿ ಏನಾರ.
ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ಲತ್ತಾರ ಅವ್ರ ಬಲ್ಲಿ ಹೋರಿ ಪೊಲೀಸರು. ಇಲ್ಲಿ ಇಲ್ಲಿ ಬಂದ್ ನಿಂತೀರಿ ಪಾಪ, ನಾವು ಭಾರತ್ ಮಾತಾ ಕಿ ಜೈ ಅನ್ನೋರ್ ಬಲ್ಲಿ.
ನಾವೊಂದು ಇರ್ವಿ ಹೊಡೆದ ನಿಂತನ.
ಹಾ, ಏನ್ ನಡ್ದದ ಗುಲ್ಬರ್ಗದಾಗ ಗೊತ್ತಿಲ್ಲ ಸರ್. ನೋಡ್ರಿ ನೋಡ್ರಿ ಪೊಲೀಸರು ನೋಡ್ರಿ ಕಲ್ಲಿ ಏ ಒಳ ರವಿಕುಮಾರ್ ಏನದಾರ, ಏನ್ ಎಲ್ಲಿ ಕರ್ಕೊಂಡ್ ಹೋಗಾರ ಇದ್ರಿ ಏನ್ರಿ ಪೊಲೀಸರು? ಹೀಗೆ ಹೇಳ್ರಿ ಮತ್ತ. ಆ ನಮ್ ಸಿ ಟಿ ರವಿಗೂ ಎರಡ್ ದಿನ ತಿರ್ಗಾಡ್ಸಿರಿ, ಈ ರವಿಕುಮಾರ್ಗೂ ಹಂಗೆ ತಿರ್ಗಾಡ್ಸೋರ್ ಇದ್ರ ನಾವ್ ಬಿಡಂಗಿಲ್ಲ ಇಲ್ಲಿ. ಕಲಬುರ್ಗಿದವ್ರು ತಯಾರಿದ್ವಿ ನಾವು. ಹಾ, ನಾವ್ ತಯಾರಾಗೇ ಬಂದೀವಿ ಅವ್ರ ಜೊತೆಗೆ ನಾವು ಬರ್ಲಕ್. ಹಾ ಹಾ ನೋಡ್ರಿ ಈಗ ಹೆಂಗ್ ಹೆಂಗ್ ಏಸ್ ಮಂದಿ ಬಂದಾರ ಪೊಲೀಸರು. ಅಬ್ಬಬ್ಬಬ್ಬ ಏನ್ ನಡ್ದದ್ರಿ ಇಲ್ಲಿ? ಹಾ, ಏನದ ಇಲ್ಲಿ? ಏನ್ ಏನದ ಹೇಳ್ರಿ ಇಲ್ಲಿ ಒಳಗ್. ರವಿಕುಮಾರ್ ಜೊತೆಗೆ ನಾವ್ ಇದ್ದೀವಿ ಬರ್ರಿ, ಅವ್ರ ಏನ್ ಮಾಡ್ತಾರ ಮಾಡ್ಲಿ ಅವ್ರು. ಬರ್ರಿ ರವಿಕುಮಾರ್, ಇಡೀ ರಾಜ್ಯ ಅದವ್ರ ಇನ್ನ.
ಒಂದ್ ಲೆವೆಲ್ ನಿಂದ್ರಪ್ಪ ಒಂದ್ ಕಡೆಗೆ. Mobile mobile.
Side ಆಗ್ರಿ, ಅದು ಬಿಡ್ರಿ ಅವ್ರಿಗೆ.
ಇದು ವಿಚಾರಣೆಗೆ ಕರೆ ಕರೆದಿದ್ದಾರೆ ಸರ್. ಅಟ್ರಾಸಿಟಿ ಕೇಸ್ ಆಗಿದೆ ಅವ್ರ ಮೇಲೆ. ಗುಲ್ಬರ್ಗ ಗುಲ್ಬರ್ಗದಲ್ಲಿ ವಿಚಾರಣೆ ಕರೆದಿದ್ದಾರೆ, ವಿಚಾರಣೆಗೆ ಬರ್ತಾ ಇದ್ದಾರೆ ಸರ್.
ಎಲ್ಲರೂ ಇವರು ಹೊಸ ಮಂದಿ ಇವ್ರು ಯಾರಲ್ಲ ಸರ್ ರೀ.
ಅಲ್ಲಲ್ಲ, ಇವರು ಬಿಜೆಪಿ.